ಆಕ್ಚುಲಿ ಇವತ್ತು ರೌಡಿಸಮ್ ಇಲ್ಲ, ಯೂತ್ಸ್ಗಳದ್ದೇ ಹಾವಳಿ ಜಾಸ್ತಿ ಆಗಿದೆ. ಅದು ಗಂಡ್ಮಕ್ಳು ಆಗ್ಬೋದು, ಹೆಣ್ಮಕ್ಳು ಆಗ್ಬೋದು.
ಸೈಕ್ ಸೈಕ್ ಎಲ್ಲಿದ್ರು ಸೈಕ್ ಸೈಕ್, ಎಲ್ಲಿ ಹೋದ್ರು ಸೈಕ್ ಸೈಕ್ ಮಾಡೋ ಸೈಕ್ ನನ್ ಮಕ್ಳು ನಾವು.
ಅಮಾಯಕರ ಮೇಲೆ ಆಗೋ ದೌರ್ಜನ್ಯ ಸ್ವಲ್ಪ ಯಾಮಾರಿದ್ರೆ ಪಾಪ ಅಮಾಯಕ ಹುಡುಗ ಈ ಸಮಾಜಕ್ಕೆ ಒಬ್ಬ ರೌಡಿ ಅನ್ನೋ ಪಟ್ಟ ಹೊತ್ಕೊಂಡು ಅವನಿರೋವರೆಗೂ ಅನುಭವಿಸ್ಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಈಗ ರಾತ್ರಿ 12:30 1 ಗಂಟೆ ಆದರೂ ಹುಡುಗರು ಮಲಗಲ್ಲ, ಫೋನಲ್ಲಿ ಬ್ಯುಸಿ ಇರ್ತಾರೆ. ಸಂತೋಷ, ಯಾರಲ್ಲಿ ಬ್ಯುಸಿ ಇರ್ತೀರ ನೀವು? ನಿಮ್ಮ ಸ್ಟಡೀಸ್ ಮೇಲೆ ಬ್ಯುಸಿ ಇದ್ರೆ ಸೂಪರು. ಅದು ಬಿಟ್ಬಿಟ್ಟು ಕೆಟ್ಟ ಇನ್ಫ್ಲೂಯೆನ್ಸ್ ಆಗೋ ವಿಷಯದ ಮೇಲೆ ನೀವು ನೋಡ್ತಾನೇ ಇದ್ರೆ ಅಪ್ಪ, ಈಗ ನಾವು ಯಾರನ್ನು ಸರಿಪಡ್ಸಕ್ಕಾಗಲ್ಲ. ಯೂತ್ಸ್ ಇವತ್ತು ಆ ಲೆವೆಲ್ಗಿದ್ದಾರೆ. ಈ ಒಬ್ಬ ಮನುಷ್ಯ ಬದುಕ್ತಾ ಇದ್ದಾನೆ ಅಂದ್ರೆ ಅವನ ಮೇಲೆ ಜಾಸ್ತಿ ನೆಗೆಟಿವಿಟಿನೇ ಓಡಾಡ್ತಾ ಇರತ್ತೆ, ಒಳ್ಳೆಯದು ಕಡಿಮೆ ಓಡಾಡತ್ತೆ. ಅದೊಂದು ಗಂಡೆ ಆಗ್ಬೋದು, ಒಂದು ಹೆಣ್ಣಾಗ್ಬೋದು. ಎಲ್ಲ ಹೋಗಿ 1.5-2 ವರ್ಷ ಆಯಿತು. ಸುಮ್ಮನೆ ಯೋಚನೆ ಮಾಡಿದೆ, ಬದುಕಿದ್ದಾಗ ನಮ್ಮ ಜೊತೆಲಿದ್ದು ಒಂದು ಎಮೋಷನಲ್ ಆಗಿ ನಾವು ಬದುಕ್ತಿರ್ತೀವಿ. ಈಗ ಆ ದೇಹ ಹೆಂಗಾಗಿರುತ್ತೆ, ಎಷ್ಟು ಅದು ಮಣ್ಣು ಹುಳ ಎಲ್ಲ ತಿಂದು ನೋಡಕ್ಕಾಗ್ದಿರಂಗೆ ಆಗೋಗ್ಬಿಟ್ಟಿರ್ತಾರಲ್ಲ ಅಪ್ಪ ಅಮ್ಮ.